ಇವತ್ತಿನ ವಿಡಿಯೋದಲ್ಲಿ ಬಿಳಿಯಾಗಿ ತಿಂಗಳಾದರೂ ಸಹ ಗರ್ಗರಿಯಾಗಿರುವಂತಹ ಕೊಬ್ಬರಿ ಕರ್ಜಿಕಾಯಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ವಿಧಾನದಲ್ಲಿ ಒಂದು ಸಲ ಮಾಡಿ ನೋಡಿ, ತುಂಬಾ ರುಚಿಯಾಗಿ ಬರುತ್ತೆ. ಹಾಗೆ ನೀವು ಮಾಡುವಂತಹ ಕರ್ಜಿಕಾಯಿ ಒಂದು ತಿಂಗಳಾದರೂ ಸಹ ಮೆತ್ತಗಾಗದೆ ಗರ್ಗರಿಯಾಗಿಯೇ ಇರುತ್ತೆ. ಮೊದಲಿಗೆ ಒಂದು ಮಿಕ್ಸರ್ ಜಾರ್ಗೆ ಒಂದೂವರೆ ಕಪ್ ಆಗುವಷ್ಟು ಸಕ್ಕರೆನ ಹಾಕ್ಕೊಂಡು ನುಣ್ಣಗೆ ಪೌಡರ್ ಮಾಡ್ಕೋಬೇಕು. ನೀವಿಲ್ಲಿ ಲೋಟ ಅಥವಾ ನಿಮ್ಮ ಮನೇಲಿ ಯಾವ ಕಪ್ ಇರುತ್ತೆ ಅದರಲ್ಲಿ ಅಳತೆ ಮಾಡ್ಕೋಬೋದು. ನಂತರ ಇಲ್ಲಿ ಕಣಕನ ರೆಡಿ ಮಾಡೋದಕ್ಕಾಗಿ ಎರಡು ಕಪ್ ಆಗುವಷ್ಟು ಚಿರೋಟಿ ರವೆನ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಸಣ್ಣ ರವೆ ಅಂತ ಕರಿತೀವಲ್ಲ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಬೇಕಿದ್ರೆ ನೀವು ಎರಡು ಕಪ್ ಮೈದಾ ಹಿಟ್ಟು ಒಂದು ಕಪ್ ಚಿರೋಟಿ ರವೆನೂ ಸಹ ಸೇರಿಸ್ಕೋಬೋದು. ಆದರೆ ಚಿರೋಟಿ ರವೆ ಜಾಸ್ತಿ ಸೇರಿಸೋದ್ರಿಂದ ಕರ್ಜಿಕಾಯಿ ಎಷ್ಟು ದಿನ ಇಟ್ಟರೂ ಸಹ ಗರ್ಗರಿಯಾಗಿಯೇ ಇರುತ್ತೆ. ಇದಕ್ಕೆ ಇವಾಗ ಎರಡು ಸ್ಪೂನ್ ಆಗುವಷ್ಟು ಸಕ್ಕರೆ ಪುಡಿನ ಸೇರಿಸ್ಕೊಂಡು ಒಂದು ಚಿಟಿಕೆ ಉಪ್ಪನ್ನ ಸೇರಿಸಿದ್ದೀನಿ. ಯಾವುದೇ ಸಿಹಿಗಾದ್ರೂ ಸ್ವಲ್ಪ ಉಪ್ಪನ್ನ ಸೇರಿಸೋದ್ರಿಂದ ಅದು ರುಚಿ ಇನ್ನೂ ಹೆಚ್ಚಾಗುತ್ತೆ. ಜೊತೆಗೆ ಎರಡು ಸ್ಪೂನ್ ಆಗುವಷ್ಟು ಕರಗಿಸಿದಂತಹ ತುಪ್ಪನ ಹಾಕ್ಕೊಂಡಿದ್ದೀನಿ. ಬೇಕಿದ್ರೆ ನೀವು ಎಣ್ಣೆನೂ ಸೇರಿಸ್ಕೋಬೋದು. ಎಣ್ಣೆ ಆದರೆ ಸ್ವಲ್ಪ ಬಿಸಿ ಮಾಡಿ ಸೇರಿಸ್ಕೊಳ್ಳಿ. ಈ ಮೈದಾ ಕಣಕಕ್ಕೇ ನಾವು ಸಕ್ಕರೆ ಪುಡಿ ಸ್ವಲ್ಪ ಸೇರಿಸೋದ್ರಿಂದ ಕರ್ಜಿಕಾಯಿನ ತಿನ್ನಬೇಕಾದ್ರೆ ಮೇಲ್ಭಾಗ ಸಪ್ಪೆ ಅನ್ಸಲ್ಲ, ಅದಕ್ಕೋಸ್ಕರ ಸ್ವಲ್ಪ ಎರಡು ಸ್ಪೂನ್ ಆಗುವಷ್ಟು ಸಕ್ಕರೆ ಪುಡಿನ ಸೇರಿಸ್ಕೊಂಡಿರೋದು. ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ ತೋರಿಸ್ತಾ ಇದ್ದೀನಿ. ಆ ರವೆ ಮೈದಾ ಹಿಟ್ಟೆಲ್ಲ ತುಪ್ಪನ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಬೇಕು. ಆ ರೀತಿಯಾಗಿ ಮಿಕ್ಸ್ ಮಾಡಿ ನಾವು ಕೈಯಲ್ಲಿ ಮುಟ್ಟಿದ್ರೆ ಸ್ವಲ್ಪ ಕೈಗೆ ಆ ಮುದ್ದೆ ಮುದ್ದೆ ರೀತಿಯಾಗಿ ಸಿಗಬೇಕು, ಮೈದಾ ಮತ್ತು ರವೆ ಎಲ್ಲ ಮಿಕ್ಸ್ ಆಗಿ. ಈ ಹದದಲ್ಲಿರಬೇಕಾದ್ರೆ ಸ್ವಲ್ಪ ಸ್ವಲ್ಪನೇ ತಣ್ಣೀರನ್ನು ಸೇರಿಸ್ಕೊಂಡು ಚಪಾತಿ ಹಿಟ್ಟಿರುತ್ತಲ್ಲ ಅದಕ್ಕಿಂತ ಸ್ವಲ್ಪ ತೆಳುವಾಗಿಯೇ ಕಲಿಸ್ಕೋಬೇಕು. ರವೆನ ಸೇರಿಸಿರೋದ್ರಿಂದ ನೀರನ್ನು ಜಾಸ್ತಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಅದಕ್ಕೋಸ್ಕರ ಮಿಕ್ಸ್ ಮಾಡ್ಕೊಬೇಕಾದ್ರೇ ಹಿಟ್ಟನ್ನು ಕಲಿಸ್ಬೇಕಾದ್ರೇ ಸ್ವಲ್ಪ ತೆಳುವಾಗಿ ಕಲಿಸ್ಕೊಂಡ್ರೆ ಹಿಟ್ಟನ್ನು ಸ್ವಲ್ಪ ಹೊತ್ತು ಬಿಟ್ಟ ನಂತರ ಹದ ಕರೆಕ್ಟಾಗಿರುತ್ತೆ. ನೀವೇನಾದರೂ ಹಿಟ್ಟನ್ನು ಕಲಿಸ್ಬೇಕಾದ್ರೇ ಗಟ್ಟಿಯಾಗಿ ಕಲಿಸ್ಕೊಂಡ್ಬಿಟ್ರೆ ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಆ ರವೆ ನೀರನ್ನೆಲ್ಲ ಅಬ್ಸರ್ವ್ ಮಾಡಿಕೊಂಡು ತುಂಬಾ ಹಾರ್ಡ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಈ ಹದಕ್ಕೆ ಸ್ವಲ್ಪ ತೆಳುವಾಗಿಯೇ ಕಲಿಸ್ಕೊಳ್ಳಿ. ಇದನ್ನು ಚೆನ್ನಾಗಿ ಒಂದು ಹತ್ತು ನಿಮಿಷ ನಾದ್ಕೊಂಡು ನೀಟಾಗಿ ಇದನ್ನೆಲ್ಲ ರೋಲ್ ಮಾಡಿ ಒಂದು ತಟ್ಟೆನ ಮುಚ್ಚಿ ಅರ್ಧ ಗಂಟೆ ನೆನೆಯೋದಕ್ಕೆ ಬಿಡಬೇಕು. ಅಷ್ಟರಲ್ಲಿ ನಾನಿಲ್ಲಿ ಕರ್ಜಿಕಾಯಿಗೆ ತುಂಬುವಂತಹ ಹೂರ್ಣನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎರಡು ಕಪ್ ಆಗುವಷ್ಟು ಕೊಬ್ಬರಿನ ಹಾಕ್ಕೊಂಡಿದ್ದೀನಿ, ತುರಿದಿದಂತಹ ಕೊಬ್ಬರಿ. ಒಂದೂವರೆ ಕಪ್ ಆಗುವಷ್ಟು ಪುಡಿ ಮಾಡಿಟ್ಟಿದಂತಹ ಸಕ್ಕರೆ ಇತ್ತಲ್ವ, ಅದನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಡ್ರೈ ಫ್ರೂಟ್ಸ್, ಗೋಡಂಬಿ, ಬಾದಾಮಿ ಹಾಗೆ ದ್ರಾಕ್ಷಿನ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ಗಸಗಸೆನ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೇ ಎರಡು ಸ್ಪೂನ್ ಆಗುವಷ್ಟು ಹುರ್ಗಡ್ಲೆನ ಮಿಕ್ಸರ್ ಜಾರ್ಗೆ ಹಾಕಿ ಪೌಡ್ರ್ ಮಾಡ್ಕೊಂಡಿದ್ದೆ, ಅದನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಕರ್ಜಿಕಾಯಿಗೆ ಹುರ್ಗಡ್ಲೆ ಹಾಕೋದ್ರಿಂದ ರುಚಿ ತುಂಬಾ ಚೆನ್ನಾಗಿರುತ್ತೆ. ಇಷ್ಟಪಡದೇ ಇರೋರು ಕಡಲೆ ಪುಡಿನ ಸ್ಕಿಪ್ ಮಾಡ್ಕೋಬೋದು. ನಂತರ ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೆಲವೊಬ್ಬರು ಕರ್ಜಿಕಾಯಿಗೆ ಸಕ್ಕರೆನ ಪುಡಿ ಮಾಡದೆ ಹಾಗೆ ಹಾಕ್ಕೊಳ್ತಾರೆ.
ನಿಮಗೆ ಪುಡಿ ಇಷ್ಟ ಆಗಲ್ಲ ಅಂತ ಅಂದರೆ ಹಾಗೆಯೇ ಸಕ್ಕರೆನ ಸೇರಿಸ್ಕೋಬೋದು. ಬಟ್ ಪುಡಿ ಮಾಡಿ ಹಾಕೋದ್ರಿಂದ ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ, ತಿನ್ನೋದಕ್ಕೂ ಸಹ ಚೆನ್ನಾಗಿರುತ್ತೆ. ಈಗ ಹೂರಣ ರೆಡಿಯಾಗಿದೆ. ಅರ್ಧ ಗಂಟೆ ಹಿಟ್ಟು ಸಹ ಚೆನ್ನಾಗಿ ನೆಂದಿದೆ. ನೋಡಿ, ತೋರಿಸ್ತೀನಿ ಹಿಟ್ಟು ಯಾವ ರೀತಿಯಾಗಿ ಎಷ್ಟು ಸಾಫ್ಟಾಗಿದೆ ಅಂತ. ಹದನೂ ಸಹ ಕರೆಕ್ಟಾಗಿದೆ. ಒಂದು ವೇಳೆ ನೀವು ಅರ್ಧ ಗಂಟೆ ಬಿಟ್ಟ ನಂತರ ಏನಾದರೂ ಹಿಟ್ಟು ತುಂಬಾ ಗಟ್ಟಿ ಆಯಿತು ಅಂತ ಅನಿಸಿದ್ರೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಹಿಟ್ಟನ್ನು ನಾದ್ಕೊಳ್ಳಿ. ನನಗೆ ಹದ ಕರೆಕ್ಟಾಗಿತ್ತು, ಹಾಗಾಗಿ ನೀರೇನು ಸೇರಿಸಿಲ್ಲ ನಾನು. ಈಗ ಇದನ್ನು ಚಿಕ್ಕ ಚಿಕ್ಕದಾಗಿ ಉಂಡೆಗಳಾಗಿ ಮಾಡಿಕೊಂಡು ಎಲ್ಲ ಹಿಟ್ಟನ್ನು ಸಹ ಲಟ್ಟಿಸಿ ಇಟ್ಕೊಳ್ತೀನಿ. ನಾನಿಲ್ಲಿ ಕರ್ಜಿಕಾಯಿ ಮೌಲ್ಡಲ್ಲಿ ಮಾಡ್ತಾ ಇರೋದ್ರಿಂದ ಅದಕ್ಕೆ ಸ್ವಲ್ಪ ಮೈದಾ ಹಿಟ್ಟನ್ನು ಡಸ್ಟಿಂಗ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಇದಕ್ಕೆ ಎಣ್ಣೆನೂ ಸಹ ಸವರ್ಕೋಬೋದು, ಆಗ ಹಿಟ್ಟು ಅಂಟದೆ ಚೆನ್ನಾಗಿ ಬರುತ್ತೆ. ಈ ರೀತಿ ಕರ್ಜಿಕಾಯಿ ಮೌಲ್ಡ್ ಇಲ್ಲ ಅಂತ ಅನ್ನೋರು ಕೈಯಲ್ಲೂ ಸಹ ಮಾಡ್ಕೋಬೋದು. ಈಗ ಹಿಟ್ಟನ್ನು ಚೆನ್ನಾಗಿ ಎಲ್ಲ ಕಡೆಯೂ ಸಹ ಒಂದೇ ಸಮನಾಗಿ ಬರೋ ರೀತಿ ಲಟ್ಟಿಸ್ಕೋಬೇಕು. ತುಂಬ ತೆಳುವಾಗೂ ಲಟ್ಟಿಸ್ಬಾರ್ದು, ತುಂಬ ದಪ್ಪಾಗಿಯೂ ಸಹ ಲಟ್ಟಿಸ್ಕೋಬಾರ್ದು. ತುಂಬ ತೆಳುವಾದರೆ ಎಣ್ಣೆಗೆ ಹಾಕಿದಾಗ ಆ ಕೊಬ್ಬರಿ ಎಲ್ಲ ಓಪನ್ ಆಗೋ ಚಾನ್ಸ್ ಇರುತ್ತೆ, ಅಥವಾ ತುಂಬ ಮಂದವಾಗಿ ಲಟ್ಟಿಸ್ಕೊಂಡ್ರೆ ತಿನ್ನೋದಕ್ಕೆ ಅಷ್ಟು ರುಚಿ ಬರಲ್ಲ. ಇದ್ರ ಒಳಗಡೆ ಈಗ ಮಾಡಿಟ್ಟಿದಂತಹ ಕೊಬ್ಬರಿ ಮಿಶ್ರಣನ ತುಂಬಿಕೊಂಡು ಈ ರೀತಿಯಾಗಿ ಗಟ್ಟಿಯಾಗಿ ಪ್ರೆಸ್ ಮಾಡಿ ಆ ಎಕ್ಸ್ಟ್ರಾ ಏನು ಹಿಟ್ಟಿರುತ್ತೆ ಅದನ್ನು ತೆಗೆದುಬಿಡಬೇಕು. ನೋಡಿ ಎಷ್ಟು ಈಸಿಯಾಗಿ ಆ ಮೌಲ್ಡಿಂದ ಓಪನ್ ಆಗುತ್ತೆ ಅಂತ. ಇದೇ ರೀತಿಯಾಗಿ ಪ್ರತಿಯೊಂದು ಕರ್ಜಿಕಾಯಿನೂ ಸಹ ರೆಡಿ ಮಾಡಿಕೊಂಡು ಕಾದಿರುವಂತಹ ಎಣ್ಣೆ ಒಳಗೆ ಹಾಕಿ ಬೇಯಿಸ್ಕೋಬೇಕು. ಕರ್ಜಿಕಾಯಿ ಬೇಯಿಸಬೇಕಾದ್ರೆ ಎಣ್ಣೆನ ಹದವಾಗಿ ಕಾಯಿಸಿರಬೇಕು. ತುಂಬ ಹೈ ಫ್ಲೇಮಲ್ಲಿಟ್ಟು ಬಿಸಿ ಮಾಡ್ಕೋಬಾರ್ದು, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಎಣ್ಣೆನ ಬಿಸಿ ಮಾಡಬೇಕು. ನೋಡಿ, ನಾವು ಕರ್ಜಿಕಾಯಿನ ಒಂದೊಂದೇ ಹಾಕಿದಾಗ ನಿಧಾನವಾಗಿ ಅದರಲ್ಲಿ ಬಬಲ್ಸ್ ಬರಬೇಕು, ಆ ರೀತಿ ಎಣ್ಣೆನ ಕಾಯಿಸ್ಕೋಬೇಕು. ಕರ್ಜಿಕಾಯಿ ಹಾಕಿ ಒಂದು ಸೆಕೆಂಡ್ ಹಾಗೆ ಬಿಟ್ಬಿಡಿ. ನಂತರ ಇದನ್ನೆಲ್ಲ ನೀಟಾಗಿ ಎಲ್ಲನೂ ಸಹ ಉಲ್ಟಾ ಮಾಡ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಎಲ್ಲ ಕರ್ಜಿಕಾಯಿನೂ ಒಂದೇ ಬಣ್ಣ ಬರುತ್ತೆ. ಹಾಗೆ ಕೆಲವೊಂದು ಕರ್ಜಿಕಾಯಿ ಮೇಲೆಲ್ಲ ಊದ್ಕೊಂಡಂಗೆ ಅಂದರೆ ಉಬ್ಬಿ ಬರುತ್ತಲ್ಲ, ಆ ರೀತಿ ಆಗಲ್ಲ, ಎಲ್ಲ ಸಮನಾಗಿ ಹದವಾಗಿ ಬೇಯುತ್ತೆ. ನೋಡಿ, ಒಂದು ಸೈಡ್ ಬೆಂದ ನಂತರ ಬಬಲ್ಸ್ ಎಲ್ಲ ಕಡಿಮೆ ಆಗುತ್ತೆ ಎಣ್ಣೆಲಿ. ಆಗ ಮತ್ತೊಂದು ಸೈಡ್ ಉಲ್ಟಾ ಮಾಡಿಕೊಂಡು ಅದರಲ್ಲೂ ಸಹ ಬಬಲ್ಸ್ ಎಲ್ಲ ಕಡಿಮೆ ಬರೋ ರೀತಿ ಬೇಯಿಸ್ಕೋಬೇಕು. ಸ್ಟೌನ ಲೋ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೊಳ್ಳಿ, ತುಂಬ ಹೈ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸೋದು ಬೇಡ. ನೋಡಿ, ಇಷ್ಟು ಬಣ್ಣ ಬಂದರೆ ಸಾಕು, ಇದಕ್ಕಿಂತ ಜಾಸ್ತಿ ಬಣ್ಣ ಬರೋದು ಬೇಡ. ಇಷ್ಟು ಬಣ್ಣ ಬಂದರೆ ಕರ್ಜಿಕಾಯಿ ಹದ ಕರೆಕ್ಟಾಗಿರುತ್ತೆ, ಹಾಗೆ ಒಳಗೂ ಸಹ ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ಒಂದು ಕರ್ಜಿಕಾಯಿಲೂ ಸಹ ಮೇಲೆ ಬಬಲ್ಸ್ ಬರೋದಾಗಲಿ ಅಥವಾ ಮೇಲೆಲ್ಲ ಗುಳ್ಳೆಗಳು ಬರುತ್ತಲ್ಲ ಹಿಟ್ಟು ಮೇಲೆ, ಆ ರೀತಿಯಾಗಿ ಆಗಿಲ್ಲ. ಕ್ಲೀನಾಗಿ ಎಲ್ಲ ಕರ್ಜಿಕಾಯಿನೂ ಸಹ ಹದವಾಗಿ ಬೆಂದಿದೆ. ಇದೇ ಹದದಲ್ಲಿ ಪ್ರತಿಯೊಂದನ್ನು ಬೇಯಿಸ್ಕೊಂಡ್ರೆ ಕರ್ಜಿಕಾಯಿ ರೆಡಿಯಾಗೋಗುತ್ತೆ. ನಾನು ತೋರಿಸಿರೋ ವಿಧಾನದಲ್ಲಿ ಒಂದ್ಸಲ ಕರ್ಜಿಕಾಯಿನ ಟ್ರೈ ಮಾಡಿ ನೋಡಿ, ಖಂಡಿತ ಇಷ್ಟಪಡ್ತೀರಾ. ಅಷ್ಟೇ ಗರ್ಗರಿಯಾಗಿ ಬರುತ್ತೆ, ಎಣ್ಣೆನೂ ಸಹ ಜಾಸ್ತಿ ಹೀರ್ಕೊಳ್ಳೋದಿಲ್ಲ, ರುಚಿನೂ ಸಹ ತುಂಬ ಚೆನ್ನಾಗಿರುತ್ತೆ. ಒಂದು ಮುರಿದು ಸಹ ತೋರಿಸ್ತೀನಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಗರ್ಗರಿಯಾಗಿ ಯಾವ ರೀತಿ ಬಂದಿದೆ ಅಂತ. ಒಣ ಕೊಬ್ಬರಿ ಸೇರಿಸಿರೋದ್ರಿಂದ ಹಾಗೆ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಿರೋದ್ರಿಂದ ಇದನ್ನು ನೀವು ಎಷ್ಟು ದಿನ ಇಟ್ಟರೂ ಸಹ ಹಾಳಾಗಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಈಸಿ ರೆಸಿಪಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.